ಮತ್ತು ಇಲ್ಲೇ ನಿಂದಿರ್ತಿಯಲ್ಲ, ಬರ್ತಾನವ ನಡಿ ಲಗುನ ಹೋಗು ನಡಿ. ಅತ್ತಿಯರ ಹಂಗೆ ಕೊಡಾಕತ್ತೀರಿ, ಏನಾತಂತ ಹೇಳ್ರಿ. ಹ್ಮ್, ತಡ್ರಿ ಒಂದಿಟ. ಏನಿನ ಮಾರ್ಯಾಗನ ಬರ್ತೀಯನ ಇಲ್ಲ? ಬಾ ಲಗುನ. ಪಾಪ ಶಂಕರವಕ್ಕೆ ಏನ್ ಅನ್ಕೊಂಡ್ಲ ಏನ, ಮಂಡಗ್ನಿ ಕೇಳಾಕಂತ ಬಂದಿದ್ಲು, ಇಷ್ಟೆಲ್ಲ ಗದ್ಲ ಹಿಡ್ಸಿದ್ ನೋಡು, ಆಕೆ ತಲಿನ ಕೆಡ್ಸಿದ್ ನಡಿ. ಎದಕರ ಹೋಗಿದ್ದೇನೆ ಇವ ಆಕಿ ಮನಿಗೆ ಅನ್ಕೋತಾಳ ನೋಡಕಿ. ಇವ ಇವ ಏನ ಕಾಡಕತ್ತಾನ ಇವ ನನ್ನ ಗಂಡ.
ತಂಗ್ಯವ ಬನ್ನಿ ಬನ್ನಿ, ಸಿಕ್ತ ಗಣ್ಣ ತಗೊಂಡ್ ಬರಾಕತ್ತಾನೆ, ಬಂದೂಕ್ ಸಿಕ್ತ. ತಂಗ್ಯವ, ಏ ಎಲ್ಲಿ ಹೋದ್ಲೆ ನಮ್ಮ ತಂಗ್ಯವ? ಎಲ್ಲಿ ಕಳ್ಸಿದಿ ನಮ್ಮ ತಂಗ್ಯವನ? ಇಲ್ಲೇ ಇದ್ಲಲ್ಲ. ಹಾ, ಬಂದೂಕ್ ತರಾಕಂತ ಒಳಗೆ ಹೋಗಿನಿ, ಕಳ್ಸಿ ಬಿಟ್ಟೇಕಿನ ವಾಪಸ. ನಮ್ಮ ತಂಗಿಗೆ ಆಕಿ ಗಂಡ ಟಾರ್ಚರ್ ಕೊಡಾಕತ್ತಾನ ಅಂತ ಹೇಳಿ ನನ್ನ ಮುಂದೆ ಹೇಳಾಕ್ ಬಂದಿದ್ಲಕ್ಕೆ. ಹಾ, ಈ ಅಣ್ಣನ ಮುಂದೆ ಹೇಳಾಕ್ ಬಂದಿದ್ಲಕ್ಕಿ, ಆಕಿನ ವಾಪಸ್ ನೀ ಕಳ್ಸೇ ಬಿಟ್ಟಿ. ನಿನ್ನ ಬಿಡುದಿಲ್ಲ ತಡಿ, ನಿಂದ ಬಾಳಾಗೈತಿ. ಇವತ್ತು ಬಿಡುದಿಲ್ಲ, ನನ್ನ ಕೈಯಾಗ ನಿನ್ನ ಗುಳಿಗಾಲಲ್ಲಿ ಇವತ್ತ ಸುಟ್ಟ ಬಿಡ್ತಾನ ನಿನ್ನ. ಬಂದು ಕದಕ ತಂದನಿಗಿದ್ದನ. ಹಾ, ಏನ್ ಮಾಡಕತ್ತೀನಿ? ಸುಟ್ಟ ಬಿಡ್ತಾನ ನಿನ್ನ ಇವತ್ತ. ಗಂಡಗ ಬೈತಿ ಬಾಯಿಗೆ ಬಂದಂಗ. ಹಾ, ಇದ್ರ ವಾದಸ್ತಿ ಗಂಡಗ ನಿನ್ನ ಬಿಡುದಿಲ್ಲ ಇವತ್ತ. ಇವತ್ತಿದ ದಾಖಲೆ ಆಗ್ಲಿ ಇವತ್ತ, ಸುಟ್ಟು ಬಿಡ್ತಾನ ನಿನ್ನ. ಈ ಬಂದೂಕುಲೆ ಸುಟ್ಟ ಬಿಡ್ತಾನ ನಿನ್ನ.
ಹ್ಮ್ ಸಿಟ್ಟೆ ಬಿಡ್ತಿ ಏನಿನ ನೀನ ಏನಾಗೈತೆ ನಿನಗ್ ದಾಡಿ, ಎದಕ್ಕೆ ಹಿಂಗ್ ಮಾಡಕತ್ತಿ? ಸುಡ್ತಾನ ಸುಡ್ತಾನ, ಮಕ ನೋಡ್ಕೊಂಡಿಂದ ಮಕ ಏನ್ ಜೋಡಾಗಿ ನನಗ. ಆ ಕುಡಿದು ಬರೋ ಮಟ್ಟ ಬಂದು ತನಗ ಬೀಳ್ಬೇಕಿಲ್ಲ ಎಲ್ಲರ ಒಂದು ಮೂಲ್ಯಾಗ, ಎದಕ್ ತಲಿ ಕೆಡ್ಸಾಕತ್ತಿ? ಒಂದ್ ಮುಂಜಾನೆಗಿಂದ ನೀನ್ ಸಡಗರನ ಮಾಡಕತ್ತಾನ ನೋಡ. ಹಾ, ಲೇಸ್ ಇಸ್ಕೊ ಇತ್ತ ಲೇಸ್ ತಗೊಂಬರ್ತಾನ ಅಂತ ಹೇಳಿ ರೊಕ್ಕ ಇಸ್ಕೊಂಡು ಹೋಗಿ ಕುಡಿದು ಬಂದು ಇಷ್ಟೆಲ್ಲ ನಾಟಕ ಮಾಡಕತ್ತಿ ಇಲ್ಲಿ. ಹಾ, ಒಂದ್ ಡ್ರಾಮಾ ಕಂಪನಿಗರ ಹೋಗ, ಪಗಾರ ಕೊಡ್ತಾರವ್ರ, ಎದಕ್ ಎದಕ್ ನಾಟಕ ಮಾಡಕತ್ತಿ ಇಲ್ಲಿ? ಹಿಗ್ಗಿ ಬರೋ ಮಟ್ಟ ಬಂದು ತನ್ನಗ ಒಂದ್ ಕಡೆ ಬೀಳುದಿಲ್ಲ, ಮನ್ಯಾಗಿದ್ದಾರ ತಲೆ ಎಲ್ಲ ಕೆಡಿಸ್ತಿ. ಒಂದ್ ಮುಂಜಾನೆಗಿಂದ ಅಂದ್ರೆ ಯಾರ್ ಜಂಪರ್ ಹೊಲಿತಿದ್ನ್ಯಾನ? ಹ್ಮ್ ಹ್ಮ್ ಏನು ಹೊಲಿದಿಲ್ಲ ಏನಿಲ್ಲ, ನಿಂದ ಸಡಗರ ಮಾಡಕತ್ತಾನ ನೋಡ. ಮನಿಗೆ ಯಾರ ಬರಾಕ್ ಹಳ ಹಳ ನೋಡ, ಏನ್ ಅವ್ರ ತಲಿ ಕೆಡಿಸ್ತಿ ಏನು? ಆ ಶಂಕರವಕ್ಕ ಪಾಪ ಮಣ್ಣಂಗಿ ಇಸ್ಕೊಕಂತ ಬಂದ್ರ ಎದಕರ ಬಂದ ನೀವು ಐಕಿ ಮನಿಗೆ ಅನ್ನುವಂಗ್ ಮಾಡಿದಿಕ್ಕಿಗೆ. ಹಾ, ಪಾಪ ಓಡ್ ಹೋದ್ಲಕ್ಕೆ. ಏನ್ ಜೋಡಾಗಿ ನನಗ, ಏನ್ ಜೋಡಾಗಿ ಏನ್ ತಲಿ ಕೆಡಸಾಕತ್ತಿ? ಕುಡಿದ್ ಬಂದಿಯ? ಹಾ, ಕುಡಿದ್ರ ಬಂದ್ರ ಕುಡಿದ್ ಬಂದ್ರ ಬರುವಲ್ಲಿ ಆ ಉಚ್ಚಿ ಕುಡಿದಂತ್ರು ಬಿಡುದಿಲ್ಲ. ಕುಡಿದ್ ಬಂದ ಎಲ್ಲರ ಒಂದು ಮೂಲ್ಯಾಗ ಬೀಳು, ಎದಕ್ ತಲಿ ತಿನ್ನಾಕತ್ತಿ ನಂದು?
ಏನಂತಿ ನನಗ? ಹಾ, ಏನಂತಿ? ನಾನು ಮೂಲ್ಯಾಗ ಬೀಳ್ಬೇಕು? ಹಾ, ಕುಡ್ದ್ ಬಂದು ಮೂಲ್ಯಾಗ ಬೀಳ್ಬೇಕು? ನನ್ನ ನಿನ್ನ ನಾಯಿ ಮರಿ ಮಾಡಿ ಏನ್ ಮಾಡಿ ನನ್ ನೀನ? ನಂದಿದ್ ಮನಿ, ನೀ ಬೀಳು ಮೂಲ್ಯಾಗ. ನಂದಿದ್ ಮನಿ, ಹಾ, ನಾ ಮನಿ ಯಜಮಾನ, ನನಗ ಮೂಲ್ಯಾಗ ಬೀಳಂತಿ. ನೀನು ಬಿಡುದಿಲ್ಲ ಇವತ್ತ, ನಿನ್ನ ನಿನ್ನ ಸುಡು ಮಠ ಬಿಡುದಿಲ್ಲ ನಿನ್ನ.
ಹ್ಮ್ ಸುಡ್ತಾನಂತ ಸುಡ್ತಾನ. ಆ ಜಾತ್ರೆಗಿಂದ ಹುಡುಗರು ಆಡೋದು ಬಂದೂಕ್ ತಗೊಂಬಂದು ಸುಡ್ತಾನಂತ ನಿಂತಾನ ನೋಡು. ಈ ಬಂದೂಕ್ ಮನ್ನಾಗಿಡ್ಲಿ ಎಟ್ಟು ಹೋಗಿತಾನೆ ನೋಡಿ, ಹೊರಗೆ ಹೋಗಿತಾನೆ ಮತ್ತೆ ತಗೊಂಬಂದ್ ಒಳಗೆ ಇಟ್ಕೋತಾನ. ಯಾವಾಗ ತಂದತೆ ಏನದನ್ ಜಾತ್ರೆಗಿನ ಬಂದೂಕ್ ತಂದ್ ಮನ್ಯಾಗ ಇಟ್ಕೊಂಡಾನ. ಹಾ, ಏನಾರ ಒಂದಿಟ್ಟು ಕುಡಿದ್ ಬರ್ಗುಟ್ಲೆ ಸಾಕ, ನಿಮ್ಮನ್ ಸುಡ್ತಾನ ನಿಮ್ಮನ್ ಸುಡ್ತಾನ ಅಂತ ಹಿಡ್ಕೊಂಡು ನಿಂತ ಬಿಡ್ತಾನ ಇದನ್ನ.
ಅಯ್ಯೋ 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 ಅಯ್ಯೋ, ನನ್ನ ಬಂದೂಕ ತೆಗೆದು ಹೋಗದೆ ನೀನ? ಹಾ, ಏನಂತ ಮಾಡಿ ಅದನ್ನ? ಈ ರೌಡಿ ರಂಗಣ್ಣನ ಗುರುತದ ತಲತಲಾಂತರದಿಂದ ನಮ್ಮ ಮುತ್ತಾತ, ತಾತ, ಅಜ್ಜ, ಅಮ್ಮ, ಅದ ಅಪ್ಪ ಅವರೆಲ್ಲ ಬಳಸಿದಂತ ಬಂದೂಕಿದ. ಅವ್ರು ನನಗ ಬಳುವಳಿಯ ಕೊಟ್ಟಾರದನ. ಇದನ್ನ ಕಸ್ಕೊಂಡು ಹೋಗಿತ್ಯಾ ಕೆಳಗ? ನನ್ನ ಬಂದೂಕು ತಗೊಂಡ ಹೋಗಿ ಒಟ್ಟು ಸೊಕ್ಕ ಬಂತ ಆಲೆ ನಿನಗ? ಎಷ್ಟಿದ್ದಿತ್ಲೆ ನೀನು ಬಿಡುದಿಲ್ಲ ಇವತ್ತ, ನಿನ್ನ ಸುಟ್ಟ ಬಿಡ್ತಾನ ನಿನ್ನ.
ಹ್ಮ್ ಸುಡ್ತಿ ಸುಡು ಮಕ ನೋಡ್ಕೋ. ಈಗೇನ್ ಒಳಗ್ ಹೊಕ್ಕಿಯ ಇಲ್ಲ ನೀನ? ಹಾ, ಒಳಗ್ ಬರ್ತಿಲ್ಲ? ಒಳಗ್ ಬಂದ ತಣ್ಣಗ ಮಾಡಿಟ್ಟಿದ್ದ ಅಡ್ಗಿ ತಿಂದು ಮಕ್ಕೋಬಾ. ಮತ್ತೇನೈತೆ ಕೆಲಸ? ದುಡಿದಿಲ್ಲ ದುಃಖ ಬಡಿದಿಲ್ಲ, ಹಿಗ್ಗಿ ಬಂದಿ ಹೆಂಗಿದ್ರು ತನ್ನಗ ಹೋಗಿ ಹಾಸಿಗೆ ಹಾಸ್ಕೊಂಡು ಮಕ್ಕೋ ಅಲ್ಲಿ. ಹಾ, ಈಗೇನ್ ಮಾಡ್ತಿ ಕೆಲಸ? ನಾಳೆ ಮುಂಜಾನೆ ನಿಶೆ ಇಳಿತೈತಲ್ಲ, ಅವಾಗ ಮಾತಾಡಂತೆ. ನೀ ಸುಡ್ತೀಯ ನಾ ಸುಡ್ತಾನಂತ ನೋಡುನಂತ.
ಇಲ್ಲಲೇ, ನಾ ಬರುದಿಲ್ಲ ಒಳಗ. ನಾ ಒಳಗ ಬರುದಿಲ್ಲ ಅಂದ್ರೆ ಬರುದಿಲ್ಲ. ನಾ ಇಲ್ಲೇ ಕುಂದಿರ್ತಾನೆ ಬಾಕಲಾಗ.
ನಾ ಯಾಕೆ ಒಳಗೆ ಹೋಗ್ಬೇಕ? ನೀ ಹೇಳಿದ್ ನಾ ಯಾಕೆ ಕೇಳ್ಬೇಕ? ನಾ ಕೇಳುದಿಲ್ಲ. ನಿನ್ನ ಮಾತು ಯಾಕೆ ಕೇಳ್ಬೇಕು ನಾನು? ನಾ ಕೇಳುದಿಲ್ಲ, ಇಲ್ಲೇ ಕುಂದ್ರತಾನೆ ನಾನು.
ಅಂದ್ರೆ ನೀ ಒಳಗ್ ಬರುದಿಲ್ಲ ಈಗ, ಇಲ್ಲೇ ಕುಂದ್ರಾವ?
ಹೌದಾ, ನಾ ಇಲ್ಲೇ ಕುಂದ್ರಾವ, ಒಳಗೆ ಬರುದಿಲ್ಲ ನಾನು. ಹಾ, ಮಳಿ ಬರ್ಲಿ, ಚಳಿ ಇರ್ಲಿ, ಭೂಕಂಪ ಆಗ್ಲಿ, ಬೆಕ್ಕಾದ ಪ್ರವಾಹ ಬರ್ಲಿ, ಬೆಕ್ಕಾದ ಬರ್ಲಿ, ಅದ ಇಲ್ಲೇ ಕುಂದ್ರ ನಾವ. ಇಲ್ಲೇ ಕುಂದ್ರಾವ ಅಂದ್ರೆ ಕುಂದ್ರಾವ ನಾನು. ನೀ ಹೇಳಿದ್ ನಾ ಯಾಕೆ ಕೇಳ್ಬೇಕ? ನೀ ಒಳಗೆ ಹೋಗಂದ್ರ ಹೋಗ್ಬಿಡ್ಬೇಕನ್ನ ನಾನು? ಆಗುದಿಲ್ಲ, ಆಗುದಿಲ್ಲ ಅಂದ್ರೆ ಆಗುದಿಲ್ಲ, ಇಲ್ಲೇ ಕುಂದ್ರಾವ ನಾನು. ಬರ್ಲಿ, ಯಾರು ಬರ್ತಾರ ನೋಡೇ ಬಿಡ್ತೇನೆ ನಾನು. ಬರ್ಲಿ ಆ ಮಕ್ಳು ಯಾರು ಬರ್ತಾರ ಅಂತೇಳಿ ನೋಡ್ತೇನೆ ನಾನು. ಹಾ, ಒಂದು ಕೈ ನೋಡೇ ಬಿಡ್ತೇನೆ, ಇಲ್ಲೇ ಕುಂದ್ರಾವ ನಾನು.
ಯಾರು ಬರ್ತಾರೆ? ನೀನು ಕೂಡಿ ಯಾರು ಬರ್ತಾರೆ? ಅದೇನ ಅಂತಾರಲ್ಲ, ರಾಡಿ ಮೇಲೆ ಕಲ್ಲಿ ಚಲ್ಲಿ ಮುಖಕ್ಕೆ ಸಿಡಿಸ್ಕೊಂಡ್ರಂತ, ಹಂಗಕತ್ತವ್ರ ಬಾಳೆ. ನೀನು ಯಾ ನಾಯಿನು ಮಾತಾಡ್ಸುದಿಲ್ಲ. ನಾಯಿನು ಯಪ್ಪ ಇವನ್ ಮಕ ಏನ್ ನೋಡ್ದ ಯಪ್ಪ, ಆ, ಮೈ ಮ್ಯಾಲ ಬರ್ತತಿದು ಹುಚ್ಚ ಇದ್ದಂಗ ಐತಿದ್ ಅಂತೇಳಿ ಸೈಡಿಗೆ ಹಾದ್ ಹೊಕ್ಕವು. ನೀನ್ ಯಾವ ಮಾತಾಡ್ಸ್ಬೇಕ? ಯಾರು ಬರುದಿಲ್ಲ. ಕುಂದಿರ್ತಿಲ್ಲ ಕುಂದ್ರಿಲ್ಲೇ, ಒಂದ್ ಕೈನ ಎರಡು ಕೈ ನಿನ್ನೂ ನೋಡ್ಕೊಂತ ಕುಂದ್ರ. ಇದ್ರ ಮಕ ಮುಚ್ಲಿ ಏನ್ ಜೋಡಾತೇವ. ಯಾರ್ ಜಂಪರ್ ಹೊಲಿತಿದ್ನಿ ಇಷ್ಟೊತ್ತಿಗೆ, ಏನು ಬಾಳೆ ಮಾಡ್ಲಿಲ್ಲ ನೋಡಿ ಇವತ್ತು. ಕುಂದ್ರವಲ್ದಿಲ್ಲೇ, ಒಳಗ್ ಬಾ ಅಂದ್ರ ಬರವಲ್ದು, ಎಷ್ಟೊತ್ತನ ಕುಂದ್ರತಾನ ಕುಂದ್ರಲಿಲ್ಲೇ. ಹೊಟ್ಟೆ ಹಸಿತಂದ್ರ ಬರ್ತಾನೀಗ ಏನೇ ತಿನ್ನಕಂತ ಹೇಳಿ. ಅರ್ಬಿ ಹೊಲ್ಯಾಕ ಹಾಕಕಂತ್ರು ಇವತ್ತು ಯಾರು ಬರುದಿಲ್ಲ ನಡಿ. ಇವನ್ ಬಾಕಲಾಗ ನೋಡಿರ ಅತ್ತ ಹೊಳ್ಳಿ ಹೊಕ್ಕಾರ, ಯವ್ವ ಇದ್ರ ಕುಡಿಯಲ್ಲಿ ಮಾತಾಡೋದಂತ ಹೇಳಿ. ಏನ್ ಮಾಡುದಿನ ನನ್ನ ಹಣೆ ಬರಕ ಜೋಡಾಗೈತಿ, ಹೆಂಗಾರ ಸಹಿಸ್ಕೊಂಡು ಹೋಗುದು. ನಾನು ಒಳಗ್ ಹೊಕ್ಕನತ್ತಾಗ ಕುಂದ್ರಲಿ, ಅವ ಎಷ್ಟೊತ್ತು ಕುಂದ್ರತಾನ ಕುಂದ್ರಲಿ, ನೋಡೇ ಬಿಡ್ತಾನೆ ನಾನು. ಹೊಟ್ಟೆ ಕಿಸಿತಂದ್ರ ಬರ್ತಾನ ಈಗ ತಿನ್ನಾಕ.
ಏ ಬರುದಿಲ್ಲ ನಾನು ಒಳಗೆ ಬರುದಿಲ್ಲ ನಾನು. ಬರುದಿಲ್ಲ ಅಂದ್ರೆ ಬರುದಿಲ್ಲ, ಇಲ್ಲೇ ಕುಂದಿರ್ತಾನೆ. ಯಾವ ಬರ್ತಾನ ಬರ್ಲಿ ಅವ ಮಗ, ನೋಡೇ ಬಿಡ್ತಾನೆ ಇವತ್ತ. ಬರುದಿಲ್ಲಲೇ ನಾನು.
ಬರಾಕ್ ಹೋಗ್ಬೇಡ, ಅಲ್ಲೇ ಕುಂತ ಸಾಯಿ. ನಿನಗ್ ಯಾವ ಬಾ ಅಂದಾನ? ಬರಾಕ ಹೋಗ್ಬೇಡ, ಅಲ್ಲೇ ಕುಂದ್ರ.
ಅಲ್ಲ, ಆಕಿನ ಬರುದಿಲ್ಲ ಅಂದ್ರೆ ಬಿಟ್ಟ ಹೋದ್ಲಲ್ಲಿಕಿ ಒಳಗ. ಅಲ್ಲ, ಒಂದು ಮಾತೇನ ಬರುದಿಲ್ಲ ಅನ್ಯಾನ. ಹಸ್ಬೆಂಡ್ ಅನ್ನೋದು ಇದ ಇಲ್ಲಿಕಿಗೆ. ಹ್ಮ್ ರೆಸ್ಪೆಕ್ಟ ಇಲ್ಲ, ಬರೀ ಅನ್ರೆಸ್ಪೆಕ್ಟು. ನಾ ಏನೋ ಒಂದು ಮಾತು ಬರುದಿಲ್ಲ ನೀ ಅದಕ್ಕೆ ಬಿಟ್ಟ ಹೋಗ್ದ. ರೀ ಬರ್ರಿ ಒಳಗ, ರೀ ಬರ್ರಿ ಒಳಗಂತ ಕೈಕಾಲು ಬಿದ್ದು ಕರ್ಕೊಂಡು ಹೋಗುದ್ ಬಿಟ್ಟ ಹೋಗೇ ಬಿಟ್ಲಲ್ಲಿಕಿ ಒಳಗ. ಇರ್ಲಿ ಇರ್ಲಿ, ಹೋಗ್ಲಿಕ್ಕೆ ಈಕಿ ಸೊಕ್ಕ ಕೆಟ್ಟೈತಂತ ನೋಡ್ತಾನೆ ನಾನು. ಹಾ, ಮಾಡ್ತಾನೆ ಈಕಿನ ಮಾಡ್ತಾನೆ. ಹಾ, ನಾನು ಒಳಗೆ ಹೋಗುದಿಲ್ಲ, ಇಲ್ಲೇ ಕುಂತ ಬಿಡ್ತಾನೆ ನಾನು. ಆಕೆ ಹಾಗೆ ಹೊರಗೆ ಬಂದ್ರಿ ಬರ್ರಿ ಒಳಗಂತ ನನ್ನ ಕಾಲು ಬೀಳ್ಬೇಕು, ಅವಾಗ ಒಳಗೆ ಹೋಗ್ತಾನೆ. ಅಲ್ಲಿ ಮಟ ಒಳಗೆ ಹೋಗುದಿಲ್ಲ ನಾನು. ನಾ ಒಳಗೆ ಹೋಗೋದಿಲ್ಲ, ನಾ ಒಳಗೆ ಹೋಗೋದಿಲ್ಲ. ಮನಿ ಒಳಗ ಹೋಗಿಲ್ಲಂತ ಬೈಬೇಡಿ ನೀವು, ಆ, ಸಿಟ್ಟು ಬಂದು ಸ್ಟ್ರೈಕು ಮಾಡತೀವಿ ನಾವು. ನಾ ಮನಿ ಒಳಗ ಹೋಗೋದಿಲ್ಲ, ಯಾವ ಬರ್ತಾನ ಬರ್ಲಿ, ನಾ ಮನಿ ಒಳಗ ಹೋಗೋದಿಲ್ಲ. ಹೇ ಅಶ್ವಿನಿ, ಒಂದ್ ನಿಮಿಷ ಬಾಯ್ಲಿ.
ಹಾ ಕಿರಣ್, ಹೇಳ.
ಹಾ ಅಶ್ವಿನಿ, ಏನಿಲ್ಲ, ಇವತ್ತು ಈವ್ನಿಂಗ್ ಏನಾರ ಪ್ಲಾನ್ಸ್ ಅದಾವ ನೀನು? I mean ಎಲ್ಲಾರ ಹೊರಗೆ ಹೋಗುದು, ಏನಾರ ಮಾಡೋದು, ಶಾಪಿಂಗ್ ಅದು ಹೋಗೋದು ಏನಾರ ಪ್ಲಾನ್ ಮಾಡಿರನ?
ಇಲ್ಲ ಕಿರಣ್, ಆ ಥರ ಏನು ಪ್ಲಾನ್ ಇಲ್ಲ, ಏನಿಲ್ಲ. ಬೇಜಾರಾಗೈತಿ, ಈಗೆಲ್ಲ ಶಾಪಿಂಗ್ ಹೋಗೋದು? ಆ, ರೊಕ್ಕನೂ ಇಲ್ಲಿಗ ಸ್ಯಾಲ್ರಿ ಅಂತೂ ಎಲ್ಲ ಖಾಲಿ ಆಗ್ಬಿಟ್ಟೈತೆ ನಂದು. ಪಿ ಜಿದ ಅಮೌಂಟ್ ತುಂಬಿ ಆಮೇಲೆ ಸ್ವಲ್ಪ ಖರ್ಚಿದ್ವು ಅದೆಲ್ಲ ಮಾಡಿ ಇವಾಗೇನು ಶಾಪಿಂಗ್ ಅದು ಏನಿಲ್ಲ. ಇಲ್ಲ, ಪಿ ಜಿಗೆ ಹೋಗೋದಷ್ಟೇ.
ಹೌದಾ, ಹಂಗಾದ್ರೆ ಚಲೋ ಆತ. ಏನಿಲ್ಲ, ಇವತ್ತು ರಾಕೇಶನ್ ಬರ್ತಡೇ ಐತಲ್ಲ, ಅದಕ್ಕೆ ಸೆಲೆಬ್ರೇಟ್ ಮಾಡೋನು ಅಂತ ಹೇಳಿ ಈವ್ನಿಂಗ್. ಈವ್ನಿಂಗ್ ಅಂದ್ರೆ ಲೇಟ್ ಏನಾಗೋದಿಲ್ಲ, ಲಾಗ್ ಆಫ್ ಆದ ತಕ್ಷಣ ಒಂದು ಸ್ವಲ್ಪ ಕೇಕ್ ತೊಗೊಂಬಂದು ಕಟ್ ಮಾಡಿಸಿ ಸೆಲೆಬ್ರೇಟ್ ಮಾಡಿ ಹೋಗೋದಷ್ಟೆ.
ಹೌದಾ, ಚಲೋ ಆತಲ್ಲ ಹಂಗಾರ. ಈವ್ನಿಂಗ್ ಫುಲ್ ಪಾರ್ಟಿ ಹಂಗಾರ ಇವತ್ತು. ಮತ್ತು ರಾಕೇಶ್ ನಮಗೆ ಪಾರ್ಟಿ ಕೊಡಿಸ್ಬೇಕಾ? ಅವ ಪಾರ್ಟಿ ಕೊಡ್ತೇನಂತಂದ್ರೆ ಬರ್ತೇನೆ ನಾನು.
ಹಾ ಹಾ ಕೊಡಿಸ್ತೇನೆ ನಾನು. ಮತ್ತೆ ಬರ್ಡೇ ಸೆಲೆಬ್ರೇಷನ್ ಮಾಡಿರ್ತೀವಿ, ಕೊಡ್ಸಲೇ ಇರ್ತಾನ, ಕೊಡಿಸ್ತಾನ ತಗೋ ಅಶ್ವಿನಿ.
ಹಂಗಾದ್ರೆ ಓಕೆ, ನಾನು ಬರ್ತೇನೆ. ಹೌದು, ಯಾರ್ಯಾರು ಬರತ್ತಾರ ಎಲ್ಲಾರ್ಗೂ ಹೇಳಿ ಆಫೀಸ್ನವ್ರಿಗೆ?
ಏ ಇಲ್ಲ, ಎಲ್ಲಾರ್ಗೂ ಅಲ್ಲ, ಕ್ಲೋಸ್ ನಾವಷ್ಟ ಅದೇವಲ್ಲ ಫ್ರೆಂಡ್ಸ್, ನಾವಷ್ಟ ಹೋಗೋಣಂತ. ನಾವಷ್ಟ ಕೊಲೀಗ್ಸ್ ಕ್ಲೋಸ್ ಇದ್ದವ್ರಿಗಷ್ಟ. ಎಲ್ಲಾರು ಅಂದ್ರೆ ಮತ್ತೆ ಜಾಸ್ತಿ ಇದಾಕೈತಿ, ಗಲಿ ಬಿಲಿ ಆಕೈತಿ, ಸರಿ ಆಗಲ್ಲ. ಅದಕ್ಕೆ ನಾವಷ್ಟ ಹೋಗೋಣ.
ಹಾಂ ಹೌದು ಕಿರಣ್, ಸರಿ ಆಗಲ್ಲ. ಹ್ಮ್, ಎಲ್ಲಾರು ಅಂತಂದ್ರೆ ಜಾಸ್ತಿ ಜನ ಆದ್ರೆ ಸರಿ ಆಗಲ್ಲ, ಅವಂಗೂ ಪಾರ್ಟಿ ಕೊಡ್ಸಕ್ಕೂ ಸರಿ ಆಗಲ್ಲ. ಸರಿ ಆಯ್ತು ತಗೋ, ನಾ ಬರ್ತೀನಿ. ನೀ ಯಾರ್ಯಾರು ಹೇಳ್ತೀನಿ ನೋಡಿ ಹೇಳ, ನಾನು ಈವ್ನಿಂಗ್ ಜಾಯ್ನ್ ಆಕಿ ನಿಮ್ಮ ಜೊತೆ.
ಹಾಂ ಹಾಂ ಸರಿ. ಹಂಗೆ ನಿನ್ನ ಜೊತೆಗೆ ಲಕ್ಷ್ಮಿಯವ್ರಿಗೂ ಹೇಳ್ತೀನಿ ನೋಡು, ಅವರು ಬಂದ್ರೆ ಚಲೋ ಆಕೈತಿ. ಅಂದ್ರೆ ನಮ್ಮ ಜೊತೆನೇ ಇರ್ತಾರಲ್ಲ ಕ್ಲೋಸ್, ಮತ್ತು ಅವರು ಪಾಪ ಅವ್ರಿಗೆ ಬಿಟ್ರೆ ಒಂಥರ ಬೇಜಾರು ಅನಿಸ್ತೈತಿ, ನಂಗೆ ಹೇಳಿ ನೋಡು ಅನಿಸ್ತೈತಿ. ಅವ್ರಿಗೂ ಹೇಳಿ ಕರ್ಕೊಂಡು ಬಾ. ಅಂದ್ರೆ ಈಗ ಜಾಯ್ನ್ ಆಗ್ಯಾರಲ್ಲ ನಮ್ಮ ಜೊತೆ, ಇಂಥ ಅದಕ್ಕೆ ಸೆಲೆಬ್ರೇಷನ್ಗೆ ಅದು ಬಂದ್ರೆ ಅವರು ನಮ್ಮ ಜೊತೆ ಮಿಂಗಲ್ ಆಗ್ತಾರೆ, ಅಂದ್ರೆ ವರ್ಕ್ ಮಾಡಕ್ಕೆ ಚಲೋ ಆಕೈತೆ ಅವ್ರಿಗೂ ಅಂತ ಹೇಳಾತೀನಿ ಅಷ್ಟೆ.
ಇನ್ನ ಲಕ್ಷ್ಮೀನಾ, ಆಕಿ ಆಫೀಸ್ ಬಿಟ್ಟ ತಕ್ಷಣ ಮನೆಗೆ ಓಡಾಕ್ ರೆಡಿ ಆಗಿರ್ತಾಳೆ. ಆಕಿ ಬರೋದು ಡೌಟ್.
ಏ ಹಂಗೆ ಕಂತಿ, ಕೇಳಿ ನೋಡಲ್ಲ. ಅಲ್ಲ, ನಾವೇನು ಡೈಲಿ ಮಾಡ್ತೇವನ? ಇವತ್ತೊಂದಿನ ಇವತ್ತೊಂದಿನ ಲೇಟ್ ಆಗೋದ್ರೆ ಏನಾಗಲ್ಲಪ್ಪ. ಅದಕ್ಕೆ ಕನ್ವಿನ್ಸ್ ಮಾಡು ನೀನು.
ಹ್ಮ್ ಹೇಳ್ತೇನಿ, ಹೇಳಲ್ಲ ಅಂತಲ್ಲ. ಆಕಿ ಬಂದ್ರೆ ನನಗೂ ಹ್ಯಾಪಿನ, ಚಲೋ ಆಕೈತಿ ಬಂದ್ರೆ. ಆದ್ರೆ ಆಕಿ ಬರೋದು ಡೌಟ್, ಯಾಕಂದ್ರೆ ಆಕಿ ಇಂಥವೆಲ್ಲ ಸೇರಲ್ಲಲ್ಲ. ಏನು ಮಾಡ್ತಾಳು ಡೌಟ್ ನಂಗೆ ಆಕಿ ಬರೋದು. ಆಕಿ ಹೇಳಿದ್ರು ನಂಗೆ ಬಸ್ ಇಲ್ಲ, ಲೇಟ್ ಆಕೈತಿ, ಮನ್ಯಾಗ ಕಾಯ್ತಿರ್ತಾರ, ಹೊಕ್ಕೇನಿ ಅಂತೇಳಿ ನಿಂದಿರ್ತಾಳೆ. ಶಾಪಿಂಗ್ ಬಾ ಅಂದ್ರೂ ಬರಲ್ಲ ಆಕಿ. ಈಗ ಬರ್ಡೇ ಸೆಲೆಬ್ರೇಷನ್ ಅಂತಂದ್ರೆ ಬರ್ತಾಳೆ ಇಲ್ಲೋ ಗೊತ್ತಿಲ್ಲ.
ಏ ಇಲ್ಲ, ಹಂಗೇನಿಲ್ಲ, ಕೇಳಿ ನೋಡಿನ. ಸೆಲೆಬ್ರೇಷನ್ ಅನ್ನಕ್ಕೆ ನಾವೇನು ಎಲ್ಲೂ ಹೊಂಟಿಲ್ಲಲ್ಲ, ಪಾರ್ಕ್ ಒಳಗೆ ಮಾಡಾಕತ್ತೀವಿ ಅಷ್ಟೇ. ಅದನ್ನು ಹೇಳು, ಎಲ್ಲೂ ಪಬ್ಬು ಗಿಬ್ಬು ಎಲ್ಲ ಹೊಂಟಿಲ್ಲ, ನಾವು ಪಾರ್ಕ್ ಒಳಗೆ ಮಾಡಾಕತ್ತೀವಿ ಅಂತ ಹೇಳಿ. ಬಂದ್ರು ಬರ್ಬೋದು, ಕನ್ವಿನ್ಸ್ ಮಾಡಲ್ಲ, ಬರ್ತಾರೆ.
ಹ್ಮ್ ಆಯ್ತು, ನೀ ಇಷ್ಟು ಹೇಳಾತಿಯಲ್ಲ, ಆಯ್ತು ತಗೋ, ನಾ ಟ್ರೈ ಮಾಡ್ತೇನೆ.
ಟ್ರೈ ಅಲ್ಲ, ನೀನು ಕರ್ಕೊಂಡ ಬರ್ಬೇಕು.
ಹ್ಮ್ ಆಯ್ತು ಬಿಡಪ್ಪ, ಕರ್ಕೊಂಡ ಬರ್ತೇನಿ.
ಹಾಂ, ಹಾಗಾದ್ರೆ ಓಕೆ. ಆಯ್ತಡಿ, ನಂಗೆ ಒಂದು ಸ್ವಲ್ಪ ವರ್ಕ್ ಐತಿ, ಬರ್ತೇನಂತ ನಾನು.
ಇವಾಗೇನ ಲಕ್ಷ್ಮಿನ ಕರ್ಕೊಂಡ ಬರ್ತೇನಂತ ಹೇಳಿದೆ. ಆಕಿ ಏನಂತಾಳನ ತಾಯಿಗ? ಹ್ಮ್ ಕೇಳು ಒಂದ್ ಮಾತು, ಬರ್ತಾಳ ಇಲ್ಲ ಅಂತೇಳಿ. ಕೇಳುದೇನ, ಒಪ್ಸಬೇಕಾಕಿನ, ಆಕಿ ಜೊತೆಗೆ ಬರಬೇಕ. ಎಲ್ಲದಾಳ್ ಪಾಯ್ಕಿ, ಎಲ್ವ ಯಾವ ಮೂಲ್ಯಾಗ ಕುಂತಾಳ ವರ್ಕ್ ಮಾಡ್ಕೊಂತ, ಬರೀ ವರ್ಕ್ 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 ಅಂತಾಳ ನೋಡಿಕಿ. ಏನ್ ಈ ಕಂಪ್ನಿ ಈಕಿ ಹೆಸರಿಗೆ ಹಚ್ತಾರ ನನ್ನರಂಗ ವರ್ಕ್ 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 ಅಂತಾಳ. ಮೂರ್ ಹೊತ್ತು ಮಾತಾಡೋದಿಲ್ಲ, ಕುಂತ ಹರಟಿ ಹೊಡೆಯೋದಿಲ್ಲ, ಏನಿಲ್ಲ, ಬರೀ ಲ್ಯಾಪ್ಟಾಪ್ ಹಿಡ್ಕೊಂಡು ವರ್ಕ್ನ್ಯಾಗ ಇರ್ತಾಳ. ಏನ್ ಪಾಯ್ಕಿ ಹಿಂಗ ಅನ್ನಕತ್ತಾಳ ಲಕ್ಷ್ಮಿಗಂತೇಳಿ ಹಾ ವರ್ಕ್ ಮಾಡುದಿಲ್ಲ ಅಂತ ಅನ್ಕೋಬೇಡ್ರೆ. ನಾನು ನಾನು ಮಾಡ್ತೀನಿ, ಅಡ್ಡಾಡ್ಕೊಂತ ಮಾಡ್ತೇನೆ ನಾನು. ನೀವ ಹೇಳ್ರಿ, ಮೂರ್ ಹೊತ್ತು ಲ್ಯಾಪ್ಟಾಪ್ ಹಿಡ್ಕೊಂಡು ವರ್ಕ್ ವರ್ಕ್ ಅಂದ್ರೆ ಏನು ಬರ್ತೈತಿ? ನನ್ನಂಗೆ ಅಡ್ಡಾಡ್ಕೋಂತ, ಹರಟಿ ಹೊಡ್ಕೋಂತ, ಆ, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಮಾತಾಡ್ಕೋಂತ, ಅಡ್ಡಾಡ್ಕೋಂತ ವರ್ಕ್ ಮಾಡಿದ್ರೆ ಟೆನ್ಷನ್ ಇರೋದಿಲ್ಲ. ಟೆನ್ಷನ್ ತೊಗೊಂಡ್ರೆ ಏನು ಬರ್ತೈತಿ? ಟೆನ್ಷನ್ ಫ್ರೀ ಆಗಿರ್ಬೇಕು, ಆರಾಮ ಕೆಲಸ ಮಾಡ್ಬೇಕು. ತಡ್ರೊಂದಿಟ್ಟ ಲಕ್ಷ್ಮಿ ಕೂಡ ಮಾತಾಡ್ದೈತಿ, ಮಾತಾಡ್ ಬಂದು ಆಮೇಲೆ ಕೆಲಸ ನೋಡ್ತಾನಂತ. ಅವ ಮ್ಯಾನೇಜರ್ ಹೇಳಿದ್ದ, ಈಗ ಒಂದು ತಾಸ್ನ್ಯಾಗ ಅಂದ್ರೆ ಕೆಲಸ ಮುಗಿಸ್ಬೇಕು ನೀ ಅಂತೇಳಿ ಒಂದು ಕೆಲಸ ಕೊಟ್ಟಿದ್ದ. ಹ್ಞೂ ಹೇಳವ, ಅವ ಬೈಯುದೇನು ತಪ್ತತೆ? ನಾ ಕೆಲಸ ಮಾಡಿರೂ ಬೈತಾನ, ಮಾಡ್ಲಿಲ್ಲ ಅಂದ್ರೂ ಬೈತಾನ. ಅದಕ್ಕೆ ಮಾಡಲೇನ ಬೈಸ್ಕೊತಾನೆ ನಾನು. ಬರ್ತಡೇ ಪಾರ್ಟಿ ಇಂಪಾರ್ಟೆಂಟ್. ಹಾಂ, ಅಲ್ಲೇ ಓಕೆ ನಾ ಈಗ ಲಕ್ಷ್ಮಿ ಕಡೆ ಮಾತಾಡಕ್. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.